ಎಲ್ರಿಗೂ ನಮಸ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ನೋಡಿ ಅಭಿಮಾನಿಗಳೇ, ಹಾಗಾಗಿ ನೋಡಿ ಬಂಧುಗಳೇ, ಹಾಗಾಗಿ ನೋಡಿ ಗೆಳೆಯರೇ, ಹಾಗೆ ನಾನು ಇಷ್ಟೊತ್ತಲ್ಲಿ ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೇನೆ ಅಂತಂದರೆ, ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೇನೆ ಅಂತಂದರೆ, ಇವತ್ತು ಸಂಜೆ ದಿನಾಂಕ ಏನಿದೆ 14 ಮಾರ್ಚ್ 2025. ಇವತ್ತು ಸಂಜೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. 4-5 ಗಂಟೆ ಹೊತ್ತಲ್ಲಿ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಎರಡು, ಮೂರು, ನಾಲ್ಕು ಗಾಡಿಗಳನ್ನು ಬೆಸ್ಟ್ ಪ್ರೈಸ್ ಮಾಡಿ ಇವತ್ತು ಸಂಜೆ 4-5 ಗಂಟೆ ಹೊತ್ತಲ್ಲಿ ಒಂದು ನಮ್ಮ MM Sharafuddin YouTube ಚಾನಲಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ ಅದರಲ್ಲಿ ಡಿಸ್ಕವರಿಗೆ ಒಬ್ಬರಿಗೆ ನಾವು ಮಾತಾಡಿ ಇಟ್ಕೊಂಡಿದ್ದೇವೆ. ಇವಾಗ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಅವರು ಕೂಡ ಅಮೌಂಟ್ ಹಾಕ್ಲಿಕ್ಕಿದ್ದಾರೆ. ಆ ವಿಡಿಯೋದಲ್ಲಿರುವ ಹೋಂಡಾ ಆಕ್ಟಿವಾ 2014 ಮಾಡಲ್, 2014 ಮಾಡಲ್, ಸಿಂಗಲ್ ಓನರ್, 17,500 ರೂಪಾಯಿ ಆಫರ್ ಹಾಕಿದ್ದು ಹೋಂಡಾ ಆಕ್ಟಿವಾ ಕೂಡ ಬೆಂಗಳೂರಿಗೆ ಒಬ್ಬರಿಗೆ ವ್ಯಾಪಾರ ಆಗಿದೆ. ಅವರಿಗೆ ವ್ಯಾಪಾರ ಅಂದರೆ ಅವರಿಗೆ ಅಮೌಂಟ್ ಕೂಡ ಹಾಕಿಬಿಟ್ಟಿದ್ದಾರೆ, ಸೆಟ್ಲ್ಮೆಂಟ್ ಎಲ್ಲ ಆಗಿದೆ. ಟ್ರಾನ್ಸ್ಫರ್ ಅಮೌಂಟ್ ಹಾಕಿದ್ದಾರೆ, ಡಾಕ್ಯುಮೆಂಟ್ ಅಮೌಂಟ್ ಹಾಕಿದ್ದಾರೆ, ಟ್ರಾನ್ಸ್ಪೋರ್ಟ್ ಗೂಡ್ಸಿದ ಅಮೌಂಟ್ ಹಾಕಿದ್ದಾರೆ, ಹಾಗೆ ವೆಹಿಕಲ್ ಕೂಡ ಅಮೌಂಟ್ ಹಾಕಿದ್ದಾರೆ, ಸೆಟ್ಲ್ಮೆಂಟ್ ಆಗಿದೆ. ಬರೀ ನಾವು ನಾಳೆ ಗಾಡಿ ಕೊಟ್ಟು ಕಳಿಸಲಿಕ್ಕೆ ಮಾತ್ರ ಪೆಂಡಿಂಗ್ ಇರುವಂಥದ್ದು. ಅವರ ಹೆಸರು ಏನೋ ಮರ್ತೋಯ್ತು, ಅಬ್ದುಲ್ ಏನೋ ಇರಬೇಕು, ಬೆಂಗಳೂರಿಂದ. ಅದು ಕೂಡ ವ್ಯಾಪಾರ ಆಗಿದೆ. ಹಾಗೆ ಪ್ಯಾಷನ್ ಪ್ರೋ 14 ಮಾಡಲ್ ಪ್ಯಾಷನ್ ಪ್ರೋ ಕೂಡ ಒಬ್ಬರಿಗೆ, ಒಬ್ಬರು ಬಿಜಾಪುರದಿಂದ ಒಬ್ಬರು ಚಂದ್ರಶೇಖರ್ ಏನೋ ಹೆಸರು ಇರಬೇಕು, ಅವರು ಕೂಡ ಫೋನ್ ಪೇ ಮಾಡಿದ್ದಾರೆ. ನಾನು ಒಂದು ನಿಮಿಷ ನೋಡಿ ಹೇಳ್ತೇನೆ, ಅವರ ಕೂಡ ಹೆಸರಿದ್ದು. 2014 ಮಾಡಲ್ ಪ್ಯಾಷನ್ ಪ್ರೋಗೆ ಒಬ್ಬರು 5,000 ಅಡ್ವಾನ್ಸ್ ಮಾಡಿದ್ದಾರೆ. ಅವರು 10 ದಿವಸ ಬಿಟ್ಟು ಬರ್ತಾರೆ, ನಮಗೆ 10-15 ದಿವಸ ಏನೋ ದಿನ ಅಷ್ಟು ಒಳ್ಳೆದಿಲ್ಲ ಏನೋ ಹೇಳಿದರು. 10 ದಿವಸ ಬಿಟ್ಟು ಬರ್ತೇವೆ ಸರ್, ನಮಗೊಂದು ಗಾಡಿ ಇಡ್ಬೋದು ಅಂತ ಕೇಳಿಬಿಟ್ಟು 500 ಒಂದು ಸಾವಿರ ಅಲ್ಲ, 5,000 ಅಡ್ವಾನ್ಸ್ ಮಾಡಿದರು. 14 ಮಾಡಲ್ ಪ್ಯಾಷನ್ ಪ್ರೋಗೆ ರಾಜೇಂದ್ರ ಚತ್ತಾರ್, ರಾಜೇಂದ್ರ ಎಂ ಚತ್ತಾರ್ ಅಂತ ಬಿಜಾಪುರದಿಂದ ಅವರು ಅಡ್ವಾನ್ಸ್ ಮಾಡಿದ್ದಾರೆ. ಪ್ಯಾಷನ್ ಪ್ರೋಗೆ ಅಡ್ವಾನ್ಸ್ ಮಾಡಿದ್ದಾರೆ 5,000 ರೂಪಾಯಿ. ಇವತ್ತೇನು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಾವು ವಿಡಿಯೋದಲ್ಲಿರೋ ನಾಲ್ಕು ಗಾಡಿ ಕೂಡ, ನಾಲ್ಕು ಗಾಡಿಯಲ್ಲಿ ಮೂರು ಗಾಡಿ ಕೂಡ ಇವಾಗ ಆಲ್ಮೋಸ್ಟ್ಲಿ ಸೇಲ್ ಆಗಿದೆ ಅಂತ ಹೇಳ್ಬೋದು. ಅದರಲ್ಲಿ ಪ್ಯಾಷನ್ ಪ್ರೋ ಅಡ್ವಾನ್ಸ್ ಆಗಿದೆ, ಡಿಸ್ಕವರಿ ಇವಾಗ ಪೇಮೆಂಟ್ ಬರಲಿಕ್ಕಿದೆ, ಅದರಲ್ಲಿ ಹೋಂಡಾ ಆಕ್ಟಿವಾ ಸೆಟಲ್ಮೆಂಟ್ ಆಗಿದೆ. 12 ಮಾಡಲ್ ಪ್ಯಾಷನ್ ಪ್ರೋ ಇನ್ನೂ ಕೂಡ ಪೆಂಡಿಂಗ್ ಇದೆ. 5, 6, 7 ಗಂಟೆಯಿಂದ ಇಷ್ಟರ ತನಕ ನಾನು ಸ್ವಲ್ಪ ಬಿಸಿ ಇದ್ದ ಕಾರಣ ಕೆಲವೊಂದು ಕಾಲ್ಗಳು ಕೂಡ ನಾನು ರಿಸೀವ್ ಮಾಡಲಿಲ್ಲ. ಮೋಸ್ಟ್ ಅದು ಕೂಡ ಇವಾಗ ಸೇಲ್ ಆಗ್ಬೋದಿತ್ತು, ನಾನು ಕಾಲಲ್ಲಿ ರಿಸೀವ್ ಮಾಡಿದಿದ್ರೆ. ಸ್ವಲ್ಪ ಬಿಸಿ ಇರೋ ಕಾರಣ ರಿಸೀವ್ ಮಾಡ್ಲಿಕ್ಕೆ ಆಗಲಿಲ್ಲ. ಇನ್ನು ಕೂಡ ಇನ್ನು ಮುಂದಕ್ಕೆ ಕೆಲವೇ ಸಮಯದಲ್ಲಿ ಆ ಒಂದು ಗಾಡಿ ಕೂಡ ಪ್ಯಾಷನ್ ಪ್ರೋ ಸೇಲ್ ಆಗ್ಬೋದು ಅಂತ ಹೇಳ್ತಾ ಇದ್ದೇನೆ. ಈ ಒಂದು ಇನ್ಫಾರ್ಮೇಶನ್ ನಾನು ಕೊಡ್ತಾ ಇದ್ದೇನೆ. ಯಾವ ಯಾವ ಗಾಡಿ ಇದೆ, ಯಾವ ಯಾವ ಗಾಡಿ ಸೇಲ್ ಆಗಿದೆ, ಯಾವ ಯಾವ ಗಾಡಿ ಅಡ್ವಾನ್ಸ್ ಆಗಿದೆ, ಇವೆಲ್ಲ ಇನ್ಫಾರ್ಮೇಶನ್ ನಾನು ಇವಾಗ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋ ಪ್ರತಿಯೊಬ್ಬರಿಗೂ ಕೂಡ ಕೊಡ್ತಾ ಇದ್ದೇನೆ. ಯಾಕೆಂದರೆ ತುಂಬ ಜನಗಳು ಆ ಡಿಸ್ಕವರಿಗೆ 7,500 ಅಂತ ತುಂಬಾನೇ ಎಲ್ಲರೂ ಖುಷಿಯಾಗಿದ್ದಾರೆ. ಆ ಡಿಸ್ಕವರಿಗೆ ಬಹಳಷ್ಟು ಜನಗಳು ಕಾಲ್ ಮಾಡ್ತಿದ್ದಾರೆ. ಈಗ ಅನೇಕ ಜನಗಳು ಕಾಲ್ ಮಾಡ್ತಿರೋ ಕಾರಣ ಅವರಿಗೆ ಈ ಒಂದು ಮಾಹಿತಿ ಸಿಗಲಿ ಅಂತ ನಾನು ಅವರಿಗೆ ಒಂದು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೇನೆ. ಈ ವಿಡಿಯೋ ಮುಖಾಂತರ ಒಂದು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೇನೆ. ಸದ್ಯಕ್ಕಿರುವ ನಮ್ಮ ಯೂಟ್ಯೂಬ್ ಚಾನಲ್, ನಮ್ಮ ಶೋರೂಮ್ನಲ್ಲಿರುವ ಕೆಲವೊಂದು ಗಾಡಿಗಳ ಇವತ್ತು ಏನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೇನೆ, ಆ ಗಾಡಿಗಳ ಸದ್ಯಕ್ಕಿರುವ ಸ್ಟೇಟಸ್ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ನಮ್ಮ ಪ್ರತಿಯೊಂದು, ನಮ್ಮ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ ನಮ್ಮ ಚಾನಲನ್ನು ಫಾಲೋ ಮಾಡ್ತೀರಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದ್ರೆ ಸಬ್ಸ್ಕ್ರೈಬ್ ಆಗಬೇಡಿ ಅಂತ ಹೇಳ್ತಾ ಇದ್ದೇನೆ. ಹಾಗಾಗಿ ನಮ್ಮ ಮುಂದಿನ ಪ್ರತಿಯೊಂದು ವಿಡಿಯೋಗಳಿಗೂ ಕೂಡ ಮುಂದಕ್ಕೆ ನೋಡಿ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.
ಒಳ್ಳೆ ಗಾಡಿ, ಒಳ್ಳೆ ಹೇಳಲಿಕ್ಕಿಲ್ಲ, ಅದು ರನ್ನಿಂಗ್ ಕಂಡೀಷನ್ ಇದೆ. ಆಚೆಲ್ಲ ಲೋಕಲ್ ಓಡಾಡಲಿಕ್ಕೆ ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಕೆಲವರೆಲ್ಲ 17,500 ರೂಪಾಯಿ ದುಡ್ಡು ಇಟ್ಕೊಂಡು, 20,000 ರೂಪಾಯಿ ದುಡ್ಡು ಇಟ್ಕೊಂಡು ಕಾಯ್ತಾ ಇರ್ತಾರೆ, ಎಲ್ಲಾದ್ರೂ ಕಡಿಮೆ ರೇಟಲ್ಲಿ ಗಾಡಿಗಳು ಸಿಗ್ತದೆ ಅಂತ. ಅಂಥವರಿಗೆಲ್ಲ ಇದು ಅನುಕೂಲ ಆಗ್ಬೋದು ಅಂತ ನಾನು ಹೇಳ್ತಾ ಇದ್ದೇನೆ. ಮಿಡಲ್ ಕ್ಲಾಸ್ ಜನಗಳಿಗೆ ಇದು ಅನುಕೂಲ ಆಗ್ಬೋದು ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಪ್ಯಾಷನ್ ಪ್ರೋ ನೋಡ್ಬೋದು. 2012 model Passion Pro, single owner Passion Pro. ಇದರಲ್ಲಿ ನಿಮಗೆ ಬ್ಯಾಟ್ರಿ ಡೌನ್ ಆಗಿದೆ, ಬ್ಯಾಟ್ರಿ ಒಂದು ಹಾಕೋಬೇಕು. ಮತ್ತು ಇಂಜಿನ್ ಕೂಡ ವೆರಿ ಗುಡ್ ಕಂಡೀಷನ್ ಅಂತ ಹೇಳಲಿಕ್ಕಿಲ್ಲ, ಪರವಾಗಿಲ್ಲ ಅಂತ ಹೇಳ್ಬೋದು. ರನ್ನಿಂಗ್ ಕಂಡೀಷನ್ ಇದೆ, ತುಂಬ ಚೆನ್ನಾಗಿದೆ. ಇಂಜಿನ್ ಕೂಡ ಪರವಾಗಿಲ್ಲ ಅಂತ ಹೇಳ್ಬೋದು, ಹಾಗೇನಿಲ್ಲ, ಇಂಜಿನ್ ಕೂಡ ಪರವಾಗಿಲ್ಲ ಅಂತ ಹೇಳ್ಬೋದು. ನಿಮಗಿದು ಬಾಡಿ ಲೈನ್ ತುಂಬ ಚೆನ್ನಾಗಿದೆ. 2012 ಮಾಡಲ್ ಪ್ಯಾಷನ್ ಪ್ರೋವನ್ನು ನಾನು ನಿಮಗೆ 21,000 ರೂಪಾಯಿ ಕೊಡ್ತಾ ಇದ್ದೇನೆ. 28,000, 30,000, 35,000 ಕೆಲವೊಂದು ಕಡೆಗಳಲ್ಲಿ ಮಾರ್ಕೆಟ್ ಇದೆ. ಆದರೆ ನಾನು ನಿಮಗೆ 21,000 ರೂಪಾಯಿ ಕೊಡ್ತಾ ಇದ್ದೇನೆ. ಎಲ್ಲಿ ಎಷ್ಟು ಬೇಕಾದರೆ ಮಾರ್ಕೆಟ್ ಇಡಲಿ, ನಾನು ನಿಮಗೆ ನನ್ನ ಸಾಧ್ಯವಾದಷ್ಟು 21,000 ರೂಪಾಯಿ ಕೊಡ್ತಾ ಇದ್ದೇನೆ. ಇದರಲ್ಲಿ ಕೂಡ ನಿಮಗೆ ಸಣ್ಣ ಪುಟ್ಟ ಕೆಲಸಗಳಿದೆ, ನಿಮಗೆ ಬಂದು ನೋಡಿದರೆ ಗೊತ್ತಾಗ್ಬೋದು. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು. ಮತ್ತು ನಿಮಗೆ ಇದರಲ್ಲಿ ನಿಮಗೆ ಏನು ಮಾತಾಡೋಂಗಿಲ್ಲ. 2014 ಮಾಡಲ್ ವೆಹಿಕಲ್, 14 ಲಾಸ್ಟ್ ಅಂತ ಹೇಳ್ಬೋದು. ಸಿಂಗ್.